ನಮಸ್ಕಾರ ಫ್ರೆಂಡ್ಸ್. ಒಂದ್ಸಲ ಇಬ್ಬರಿಗೂ ಜಗಳ ಅಂತೆ. ಯಾರ್ಯಾರಿಗೆ? ನಾಲ್ಗೆಗೂ ಅಲ್ಗೂ ತುಂಬ ಜಗಳ ಅಂತೆ. ಆ ನಾಲ್ಗೆ ಕೇಳುತ್ತೆ, ಏನು ತುಂಬ ಸ್ಟ್ರಾಂಗು ಅಂತ. ನಾನೇನು ಕೊಟ್ಟರು ಹಂಗೆ ಕಚ್ಕೊಂಡು ತಿಂದ್ಬಿಡುತ್ತೆ ಅಂತ ಅಲ್ಲಿ ಹೇಳ್ತಂತೆ. ನಾಲ್ಗೆ ಎತ್ಕೊಂಡು ನಾನು ರುಚಿ ಕೊಟ್ಟರೆ ತಾನೇ ನೀನು ತಿನ್ನೋಕ್ಕಾಗುತ್ತೆ ಅಂತ ಹೇಳ್ತಂತೆ. ಆವಾಗ ಸಿಟ್ಟು ಬಂತಂತೆ ಅಲ್ಲಿಗೆ, ನಾಲ್ಗೆನ ಕಚ್ಬಿಡ್ತಂತೆ. ಆಯಿತು, ಇನ್ನೇನು ಮಾಡೋಕ್ಕಾಗಲ್ಲ, ನಾಲ್ಗೆ ಏನು ಮಾಡೋಕ್ಕಾಗಿಲ್ಲ, ಅದೇ ಸುಮ್ಮನೆ ಇತ್ತಂತೆ. ಅತ್ತೆಗೊಂದು ಕಾಲ ಅಂದರೆ ಸೊಸೆಗೊಂದು ಕಾಲ ಬರುತ್ತೆ ಅಂತ ಸುಮ್ಮನೆ ಆಯ್ತಂತೆ ನಾಲ್ಗೆ. ಸರಿ, ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ಬಸ್ ಸ್ಟಾಪ್ ಹತ್ರ ಒಬ್ಬರು ದೊಡ್ಡಗಿರೋ ಡುಮ್ಮಿ ಒಬ್ರು ನಿಂತ್ಕೊಂಡಿದ್ದಂತೆ. ತಿನ್ ನೋಡ್ತೀನಿ ಮಾಡ್ತೀನಿ ಅಂದ್ಬಿಟ್ಟು ಒಂದ್ಸಲಿ ಡುಮ್ಮಿ ಅಂದಂತೆ ನಾಲ್ಗೆ. ಆವಾಗ ಡುಮ್ಮಿ ಬಂದು ಒಂದು ಬಿಟ್ರಂತೆ ಸೈಡ್ಗೆ ಕೆನ್ನೆಗೆ. ಅವಾಗ ಎರಡು ಎಲೆ ಬಿದ್ದೋಯ್ತು. ನೋಡ್ದಾ ನಾನು ಎಷ್ಟು ಸ್ಟ್ರಾಂಗು ಅಂತ ಅಂತ ನಾಲ್ಗೆ ಹೇಳ್ತಂತೆ. ಅದಕ್ಕೆ ಹೇಳೋದು, ಯಾರನ್ನೂ ಅಷ್ಟು ಸುಲಭಗೆ ತಿಳ್ಕೊಬಾರ್ದು, ಆ ಟ್ಯಾಲೆಂಟ್ ಅವ್ರಿಗಿರುತ್ತೆ. ಇಷ್ಟು ಹೇಳ್ತಾ ಅದಕ್ಕೆ ಹೇಳೋದು, ಏನು ಮಾಡೋಕೆ ಹೋಗ್ಬಾರ್ದು, ನಮ್ಮ ಪಾಡು ನಾವು ಸಾಧನೆ ಮಾಡ್ಕೊಂಡು ಹೋಗ್ತಾ ಇರಬೇಕು. ಇಷ್ಟು ಹೇಳ್ತಾ ನನ್ನ ವೀಡಿಯೋ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹೆಲ್ಪ್ ಮಾಡಿ. ಸ್ವಲ್ಪ ಏನೋ ಮಾಡ್ತಾಯಿದ್ದೀನಿ, ನಿಮ್ಮ ಸಹಾರ ಇದ್ದರೆ ಸಹಕಾರ ಇದ್ದರೆ. ನೋಡಿ, ಮಾತಾಡೋದ್ರಲ್ಲೂ ಸ್ವಲ್ಪ ಸ್ವಲ್ಪ ತೊದಲು ಬರ್ತಾಯಿದೆ, ಹಂಗೆ ಕಲ್ತ್ಕೊತೀನಿ. ಸ್ವಲ್ಪ ನೀವು ಹೇಳಿದ್ರೆ ತಿದ್ಕೊತೀನಿ. ಸರಿ, ಈ ಥರ ಹೇಳ್ತಾ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಫ್ರೆಂಡ್ಸ್.